ವಿಷಯವನ್ನು ಹಂಚ್ಕೋಬೇಕು ಅಂತ ಇದ್ದೀನಿ. ಏನಪ್ಪ ಅದು ಅಂತೀರಾ? ಗಂಗಾವತಿಯ channabasava kotagi ಇವರು ನನ್ನ ಒಳ್ಳೆಯ ಸ್ನೇಹಿತ, ಪ್ರೀತಿಯ ಬಂಧು, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ, ಸ್ವಯಂ ಕಲಾವಿದ, ಪತ್ರಕರ್ತರು, ಹಲವಾರು ಟಿವಿ ಮಾಧ್ಯಮಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಪ್ರಸ್ತುತ ದೂರದರ್ಶನದ ಚಂದನ ವಾಹಿನಿಯಲ್ಲಿ ಪ್ರೊಡಕ್ಷನ್ ಅಸಿಸ್ಟೆಂಟ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳಲ್ಲೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಕೆಲಸವನ್ನು, ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಆಶ್ಚರ್ಯ ಆಗುತ್ತೆ. ಹೌದು, ದೇವರ ಕೃಪೆಯಿಂದ, ಎಲ್ಲ ಗುರುಗಳ ಆಶೀರ್ವಾದದಿಂದ, ಗುರು ಲಿಂಗ ಜಂಗಮ ಪ್ರೇಮಿಯಾದ ಇವರಿಗೆ ಈ ಒಂದು ವಿಶೇಷ ಚೈತನ್ಯ ಒದಗಿ ಬಂದಿದೆ. ಇವರಲ್ಲಿರ್ತಕ್ಕಂತಹ ಈ ಎಲ್ಲ ಪ್ರತಿಭೆಗಳನ್ನು ಗುರುತಿಸಿ ಹರಿಯಾಣದ ಫರೀದಾಬಾದ್ನಲ್ಲಿರುವ ಆರ್ಟ್ ಅಂಡ್ ಮ್ಯಾಜಿಕ್ ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟನ್ನು ಪ್ರದಾನ ಮಾಡ್ತಾ ಇದೆ. ನಾವು ನೀವೆಲ್ಲರೂ ಇವರಿಗೆ ತುಂಬ ಹೃದಯದಿಂದ ಹಾರೈಸೋಣ. ಇನ್ನೂ ಹತ್ತು ಹಲವಾರು ಪ್ರಶಸ್ತಿಗಳು ಇವರ ಮುಡಿಗೇರಲಿ ಅಂತ ಆಶಿಸೋಣ. ನಮಸ್ಕಾರ.